ಕಾಲುವೆ ಉಕ್ಕಿ ಹರಿದು ಈರುಳ್ಳಿ ರಾಶಿಗೆ ನುಗ್ಗಿದ ಅಪಾರ ನೀರು. ನೂರಾರು ಕ್ವಿಂಟಾಲ್ ಈರುಳ್ಳಿ ನೀರು ಪಾಲು, ರೈತರು ಕಂಗಾಲು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿ ಘಟನೆ. ಸಣ್ಣ ನೀರಾವರಿ ಇಲಾಖೆ ನಿರ್ಲಕ್ಷ್ಯಕ್ಕೆ ನೀರು ಪಾಲಾದ ರೈತರ ಬದುಕು. ಕಟಾವು ಮಾಡಲು ಡಂಬಳ ಗ್ರಾಮದಲ್ಲಿ ಹಾಕಿದ ನೂರಾರು ಕ್ವಿಂಟಾಲ್ ಈರುಳ್ಳಿ 30ರಿಂದ 40 ರೈತರು ಕಟಾವು ಮಾಡಲು ರಸ್ತೆಯಲ್ಲಿ ಹಾಕಿದ್ರು. ಕಾಲುವೆ ಸ್ವಚ್ಛಗೊಳಿಸದೆ ನೀರು ಬಿಟ್ಟ ಅಧಿಕಾರಿಗಳು. ಕಾಲುವೆ ಬ್ಲಾಕ್ ಆಗಿ ಅಪಾರ ನೀರು ರಸ್ತೆಗೆ ನುಗ್ಗಿ ಈರುಳ್ಳಿ ಹಾಳು. ಲಕ್ಷಾಂತರ ಮೌಲ್ಯದ ಈರುಳ್ಳಿ ರಾಶಿಗೆ ನುಗ್ಗಿದ ನೀರು. ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ. ನೀರು ಹರಿಯುತ್ತಿದ್ರೂ ನಿಲ್ಲಿಸಲು ಯತ್ನ ಮಾಡದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು. ಗ್ರಾಮಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ರೈತರು ಗರಂ. ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ರೈತರ ಗೋಳಾಟ. ಸಣ್ಣ ನೀರಾವರಿ ಇಲಾಖೆ ಪರಿಹಾರ ನೀಡಬೇಕು ಅಂತ ಒತ್ತಾಯ. Arjun Hosmane, NKS TV 4 news, Mundargi.
ವರ್ಷಾನ್ಗಟ್ಲೆ ದುಡಿದ್ರಿ 300 350 ರೂಪಾಯಿ ಪಗಾರ ಕೊಟ್ಟು ಈ ನೀರ್ ಬಿಟ್ರ ಮತ್ತ ರೈತ ಏನ್ ಮುಂದಾಗ್ಬೇಕ್ರಿ ಇದು?
ಏನಾಗೈತೆ ರೀ?
ಅಲ್ರಿ ನೋಡ್ರಿ, ಉಳ್ಳಾಗಡ್ಡಿ ಕಾಲುವೆ ನೀರ್ ಹತ್ತಿ ಉಷ್ಟು ಇಲ್ಲ ನೀರ, 4 ಗಾಡಿ ಉಳ್ಳಾಗಡ್ಡಿ ರೀ, ಉಷ್ಟು ನೀರಾಗ ನಿಂತೈತ್ರಿ.
ಹ್ಞೂ ರೀ. ಹಾಂ ಹಾಂ, ಎಲ್ಲ ಹೆಚ್ಚಿದ್ರೇನ್ರಿ ಎಲ್ಲ ಈಗ?
ಹೆಚ್ಚಿ ಆಳ ಆರ್ಸಾಕತ್ತೇವ್ರಿ ಈಗ.
ಹಾಂ ಹಾಂ, ಮಾರ್ಕೆಟ್ ಕಳಿಸ್ತಿದ್ರಿ?
ಹಾ, ಮಾರ್ಕೆಟ್ ಕಳಿಸ್ಬೇಕಂತ ರೆಡಿ ಮಾಡಾಕತ್ತೀವಿ. ಮತ್ತೆ ಇಷ್ಟು ನೀರ ಯಾರು ಇದನ್ನ ಯಾರು ತಗೊಂತಾರ ಈಗ?
ಹ್ಞೂ ಹ್ಞೂ, ಮತ್ತೆ ಹೆಂಗೆ ರೀ?
ಹೌದಲ್ರಿ ಈಗ?
ಮತ್ತೆ ಹೆಂಗೆ ರೀ ಈಗ?
ಅದಕ್ಕೆ ಏನ್ ಮಾಡ್ತಾರ ನೋಡ್ರಿ ಮತ್ತ ಪರಿಹಾರನ.
ಹಾಂ ಹಾಂ, ನಿಮ್ಮ ಹೆಸರು ಅಕ್ಕಾರ?
ಜಯಶ್ರೀ ಬಸಪ್ಪ ಸರ್.
ಹೇಳ್ರಿ ಅಕ್ಕಾರ.
ರೈತರು ಇದ್ರಂತ ಬೆಳೆದು ಮಳಿ ಇಲ್ದನ ಬೆಳ್ಕೊಂಬಂದು ತಂದ್ ಹಾಕಿದ್ರಿ, ಕಾಲೇ ನೀರ್ ಹೊಕ್ಕು ಇದ್ರಂತ ನೀರ್ ಹೋಗ್ಸ್ಯಾರ.
ಹಾಂ,
ನಾಳೆ ಮಾರ್ಕೆಟ್ ಕಳ್ಸ ಮಾಲ್ ಇದು ಇದ್ರಂತ ಮಾಡಿದ್ರ ರೈತರು ಏನ್ ಆಗ್ಬೇಕು ಅನ್ನೋದು ಬೇಕಾರೆ.
ಏನಾಗೈತೆ ರೀ ಅಕ್ಕಾರ?
ಇದು ಉಳ್ಳಾಗಡ್ಡಿ ನೀರ್ ಹೊಕ್ಕಂದೈತಿ ನೋಡ್ರಿ, ಕಾಲೇ ನೀರು.
ಹಾಂ ಹಾಂ, ಹೆಚ್ಚಾಕತ್ತೀರನ?
ಹ್ಞೂನ್ರಿ, ಹೆಚ್ಚಾಕ ಉಂಟೆ ನೋಡ್ರಿ, ಎಲ್ಲಿ ಬೇಕಾದಲ್ಲಿ ನೀರ್ ಹೊಕ್ಕಂದೈತಿ ಈಗ.
ಎಷ್ಟು ಎಕರೆ ರೀ?
1 ಎಕರೆ ರೀ.
1 ಎಕರೆ ರೀ. ಹಾಂ, ನೀರು ಹೊಕ್ಕೊಂಬಿಡತ್ತೇನು ರೀ?
ಹ್ಞೂ, ನೀರ್ ಹೊಕ್ಕಂದೈತ್ರಿ.
ಹ್ಞೂ, ಮತ್ತೆ ಹೆಂಗೆ ರೀ ಈಗ ಇದು ಮುಂದೆ?
ಇದಕ್ಕೆ ಹೆಂಗ್ ಮಾಡ್ಬೇಕು ನೀವ ಪರಿಹಾರ ಹೇಳೋದಲ್ರಿ.
ಹಾಂ, ನಿಮ್ಮ ಹೆಸರು ರೀ?
ಬರ್ರಿ.
ಈ ಉಳ್ಳಾಗಡ್ಡಿ ಹೊಲದಿಂದ ತೊಗೊಂಬಂದು ರಾಶಿ ಮಾಡಾಕತ್ತೀವಿ. ಈ ಪರಿ ಕಾಲುವೆದ ನೀರು ತೊಗೊಂಬಂದು ಇಲ್ಲಿ ಹಿಂಗತೆ ಮಾಡಿದ್ದಾರೆ.
ಹ್ಞೂ,
ಈ ಸರ್ಕಾರನೇ ಇದಕ್ಕೆ ಹೊಣೆಗಾರಿ. ಇದಕ್ಕೆ ಸರ್ಕಾರನೇ ಪರಿಹಾರ ಕೊಡ್ಬೇಕು. ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ರಾಶಿ ಒಕ್ಕಿ ಮಾಡಿದೀವಿ.
ಏನಾಗೈತೆ ರೀ? ಹ್ಞೂ ರೀ.
ಇದನ್ನ ಮಾಡಿ ಇದನ್ನೆಲ್ಲ ನೀರು ಕಾಲುವೆ ನೀರು ಪೂರ ರೋಡಲ್ಲಿ ಬಂದು ಕಣದಲ್ಲಿ ಹೊಕ್ಕೊಂಡಿದೆ.
ಹ್ಞೂ ರೀ.
ಕಣದಲ್ಲಿ ಹೊಕ್ಕೊಂಡಿದ್ದಕ್ಕೆ ಎಲ್ಲ ಪೀಕ್ ಎಲ್ಲ ನಮ್ದು ರಾಶಿ ಎಲ್ಲ ಹಾಳಾಗಿದೆ.
ಹಾಂ ಹಾಂ, ಮತ್ತೆ ಹೆಂಗೆ ರೀ?
ಹಾಳಾಗಿದ್ದಕ್ಕೆ ಇದಕ್ಕೆಲ್ಲ ಸರ್ಕಾರನ ಹೊಣೆಗಾರ.
ನಿಮ್ಮ ಹೆಸರು?
ಇದಕ್ಕೆಲ್ಲ ಸರ್ಕಾರನೇ ಪರಿಹಾರ ಕೊಡ್ಬೇಕು.
ನಿಮ್ಮ ಹೆಸರು ರೀ?
ಶ್ರೀಕಾಂತ್ ಸಿದ್ದಪ್ಪ ಪೇಟಿ.
ಭಾಳ ಸಮಸ್ಯೆ ಬಿಡ್ರಿ.